ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಾರಿಗೆ ನೌಕರರ ಜೊತೆಗಿನ ಸರ್ಕಾರದ ಸಂಧಾನ ವಿಫಲ ಆಗಿದೆ. ನಿನ್ನೆ ಮಾತುಕತೆ ಇತ್ತು ಸಿಎಂ ಜೊತೆಗೆ, ಬಟ್ ಕೆಲವು ಬೇಡಿಕೆಗಳಿಗೆ ಏನಿತ್ತು ಆ ಬೇಡಿಕೆಗಳಿಗೆ ಸಿಎಂ ಒಪ್ಕೊಂಡಿಲ್ಲ, ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ನಾವು ಕೂಡ ಮುಷ್ಕರ ಮಾಡ್ತೀವಿ, ಹಿಂಪಡೆಯುವಂತ ಸಾಧ್ಯನೇ ಇಲ್ಲ ಅಂತ ಅವರು ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ರಾಜ್ಯದಾದ್ಯಂತ ಸಾರಿಗೆ ನೌಕರರ ಮುಷ್ಕರ ಇದೆ. ರಾಜ್ಯದೆಲ್ಲೆಡೆ ಇವತ್ತು B M T C, K S R T C ಬಂದ್. ಊರುಗಳಿಗೆ ತೆರಳುವವರಿಗೆ ಇದರಿಂದ ಸಹಜವಾಗಿ ಕಿರಿಕಿರಿ ಅಂತೂ ಆಗ್ತಾ ಇದೆ. ಕೆಲಸಕ್ಕೆ ಹೋಗೋವರೆಗೂ ಕೂಡ ಪರದಾಡಬೇಕಾದಂತ ಪರಿಸ್ಥಿತಿ ಇದೆ. ಹಲವೆಡೆ ರಾತ್ರಿಯಿಂದಲೇ ಬಸ್ ಸಂಚಾರವೇ ಬಂದಾಗ್ಬಿಟ್ಟಿದೆ. ನಿಲ್ದಾಣಗಳು ಖಾಲಿ ಖಾಲಿ ಆಗಿದೆ. ಮುಷ್ಕರ ನಿಲ್ಲಿಸುವ ಮಾತೇ ಇಲ್ಲ ಅಂತ ಸಾರಿಗೆ ಮುಖಂಡರು ಹೇಳ್ತಾ ಇದ್ದಾರೆ. ಕರ್ತವ್ಯಕ್ಕೆ ಗೈರಾಗದಂತೆ ನೌಕರರಿಗೆ ಸರ್ಕಾರ ಖಡಕ್ಕಾಗಿ ಎಚ್ಚರಿಕೆಯನ್ನ ಕೊಟ್ಟಿದೆ. ಯಾರು ಕೂಡ ಗೈರಾಗ್ಲೇಬಾರ್ದು ಅಂತ ಖಡಕ್ಕಾದಂತ ಸೂಚನೆಯನ್ನ ಕೊಟ್ಟಿದೆ. ಆದ್ರೂ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ನೌಕರರಿಗೆ ಸರ್ಕಾರ ಸೂಚನೆಯನ್ನ ಕೊಟ್ಟಿದ್ರು, ಎಚ್ಚರಿಕೆಯನ್ನ ಕೊಟ್ಟಿದ್ರು ಕೂಡ ಬಸ್ನ ಸಂಚಾರ ಇಲ್ಲ. ಪರ್ಯಾಯ ವ್ಯವಸ್ಥೆಗೆ ಖಾಸಗಿ ಸಾರಿಗೆಗೆ ಸರ್ಕಾರ ಮೊರೆ ಹೋಗಿರೋದು. ಬಟ್ ಜನರಿಗೆ ಸಮಸ್ಯೆ ಆಗುತ್ತೆ, ಅದರಲ್ಲೂ ಹೆಣ್ಮಕ್ಳಿಗೆ. ಯಾಕಂದ್ರೆ ಇಷ್ಟು ದಿನ ಫ್ರೀ ಫ್ರೀಯಾಗಿ ಓಡಾಡ್ತಾ ಇದ್ರು. ಎಲ್ಲಿಂದ ಎಲ್ಲಿಗೆ ಬರಬೇಕು ಅಂದ್ರು ನಮ್ಮ ರಾಜ್ಯದೊಳಗಡೆ. ಶಿವಮೊಗ್ಗದಿಂದ ಮಂಗಳೂರಿಗೆ ಹೋಗ್ಬೇಕು ಅಂತಂದ್ರು, ಚಿಕ್ಕಮಗಳೂರಿಂದ ಬೆಂಗಳೂರಿಗೆ ಬರಬೇಕು ಅಂದ್ರು, ಚಿತ್ರದುರ್ಗದಿಂದ ಧಾರವಾಡಕ್ಕೆ ಹೋಗ್ಬೇಕು ಅಂತ ಅಂದ್ರೂ ಕೆ ಎಸ್ ಆರ್ ಟಿ ಬಸ್ಸಲ್ಲಿ ಫ್ರೀಯಾಗಿ ಹೋಗ್ತಾ ಇದ್ರು. ಕೆಲವು ಹೆಣ್ಮಕ್ಳು ಏನಾದರೂ ನ್ಯೂಸ್ ಏನಾದರೂ ನೋಡ್ದೇನೆ, ಅಥವಾ ಇವತ್ತು ಬಂದಿದೆ ಅನ್ನೋದ್ರ ಅರಿವೇ ಇಲ್ದೇನೆ, ಅಥವಾ ಅಯ್ಯೋ ಸುಮ್ಮನೆ ಹೇಳ್ತಾರೆ ಬಂದು ಅಂತ ಏನು ಸಮಸ್ಯೆ ಇರಲ್ಲ ಅಂತ ಏನಾದ್ರು ಬೀದಿಗೆ ಬಂದರು ಅಂತ ಅಂದರೆ ಖಂಡಿತವಾಗಿ ಇವತ್ತು ದುಡ್ಡು ಕೊಟ್ಟು ಓಡಾಡಬೇಕಾಗತ್ತೆ. ಅದು ಎಷ್ಟು ದುಡ್ಡು ಅನ್ನೋದು ಗೊತ್ತಿಲ್ಲ. ನಾರ್ಮಲಾಗಿ ನಮ್ಮಲ್ಲಿ ಒಂದು ಖಯಾಲಿ ಇದೆಯಲ್ಲ, ಬಸ್ಸು ಇಲ್ಲ ಅಂತಂದರೆ ಕ್ಯಾಬ್ ಅವರು ಆಟೋದವರು ಎಲ್ರೂ ಡಬ್ಕಿ ಡಬಲ್ ವಸೂಲಿ ಮಾಡೋದು. ನೂರು ರೂಪಾಯಿ ಇರೋದ್ರಲ್ಲಿ ಮುನ್ನೂರು ರೂಪಾಯಿ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಮನೆಯಿಂದ ಹೊರಗೆ ಬರೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ಸದ್ಯಕ್ಕಿನ ಪರಿಸ್ಥಿತಿಯನ್ನು ನೀವು ಗಮನಿಸ್ತಾ ಇದ್ದೀರಾ. ಶಿವಾಜಿನಗರ ಬಸ್ ಸ್ಟ್ಯಾಂಡಲ್ಲಂತೂ ಬಸ್ಸೇ ಇಲ್ಲ, ಜನ ಕಾಯ್ತಾ ಇದ್ದಾರೆ, ಬಸ್ ಬಂದೇ ಇಲ್ಲ, ಅಲ್ಲಿ ಖಾಲಿ ಖಾಲಿ ಹೊಡಿತಾ ಇದೆ, ಜನ ಮಾತ್ರ ಬಂದಿದ್ದಾರೆ. ಕೆಲವರು ಕೆಲ್ಸಕ್ಕೆ ಹೋಗ್ಬೇಕಾದಂತ ಅನಿವಾರ್ಯತೆ ಅಂತೂ ಇದ್ದೇ ಇರುತ್ತಲ್ಲ, ಹಂಗಾಗಿ ಬಂದಿರ್ತಾರೆ ಪಾಪ. ಅಲ್ಲಿ ನೋಡಿದ್ರೆ ಬಸ್ಸೇ ಇಲ್ಲ. ಇನ್ನು ನಾವು ಈ ಮೆಜೆಸ್ಟಿಕ್ಕನ್ನ ನೋಡಿದ್ರೆ ಇಷ್ಟೊತ್ತಿಗೆಲ್ಲ ಇಲ್ಲಿ ಈ ಸಾಲು ಗಟ್ಟಿ ನಿಂತ್ಕೊಳ್ತಾ ಇತ್ತು ಬಸ್ಸು. ಜೊತೆಗೆ ಜನ ಕೂಡ ಹೆಚ್ಚೇ ಇರ್ತಾ ಇದ್ರು, ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾ ಇರ್ತಿದ್ರು. ಯಾಕಂದ್ರೆ ಕೆಲ್ಸಕ್ಕೆ ಹೋಗೋರು, ಸ್ಕೂಲು ಕಾಲೇಜಿಗೆ ಹೋಗೋರು, ಬೇರೆ ಬೇರೆ ಕೆಲ್ಸಗಳಿಗೆ ಹೋಗೋರು, ಬೇರೆ ಬೇರೆ ಊರುಗಳಿಗೆ ಹೋಗೋರು ಎಲ್ಲ ಸಹಜವಾಗಿ ಇದ್ದೇ ಇರ್ತಿದ್ರು. ಬಟ್ ಈಗಿನ ಪರಿಸ್ಥಿತಿ ಏನು ಅಂತ ನೀವು ನೋಡ್ತಾ ಇದ್ರೆ ಮೆಜೆಸ್ಟಿಕ್ಕಲ್ಲೂ ಕೂಡ ಅಂತ ಹೇಳ್ಕೊಳ್ಳುವಂಥ ಜನದಟ್ಟಣೆನೂ ಇಲ್ಲ, ಬಸ್ನ ವ್ಯವಸ್ಥೆನೂ ಕೂಡ ಇಲ್ಲ. ಅಲ್ಲಿಗೆ ಒಂದು ಸ್ವಲ್ಪ ಮಟ್ಟಿಗೆ ಎಫೆಕ್ಟಿವ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಗೊತ್ತಿಲ್ಲದೇನೆ ಕೆಲವರು ಬಂದು ಕಾಯ್ತಾ ಇದ್ದಾರೆ. ಇನ್ನು ಕೆಲವರು ಬೆಳಗ್ಗೆನೆ ಅಲ್ವಾ, ಏನು ಸ್ಟ್ರೈಕು ಅನ್ನೋದು ಒಂದು ಒಂಬತ್ತು ಗಂಟೆ ಮೇಲೆ ಶುರು ಆಗ್ಬೋದೇನೋ, ಹತ್ತು ಗಂಟೆ ಮೇಲೆ ಶುರು ಆಗ್ಬೋದೇನೋ, ಅಲ್ಲಿ ತನಕ ಬಸ್ಗಳ ಸಂಚಾರ ಇದ್ದೇ ಇರುತ್ತೆ, ಹೋಗ್ಬಿಡೋಣ ಅಂತ ಬಂದವರು ಕೂಡ ಕೆಲವರು ಇದ್ದಾರೆ. ಇಲ್ಲಿ ಏನಾಗಿದೆ ಅಂತ ಅಂದರೆ ಬೆಳಗ್ಗೆ ಹೌದು ನಾಲ್ಕು ಗಂಟೆಯಿಂದನೂ ಬಸ್ ಇತ್ತು, ಹತ್ರತ್ರ ಆರು ಗಂಟೆವರೆಗೂ ಬಸ್ನ ಸಂಚಾರ ಇತ್ತು. ಅದು ವಿರಳವಾಗಿ. ಯಾವುವು ಅವು ಅಂತಂದರೆ ನೈಟ್ ಶಿಫ್ಟಲ್ಲಿ ಕೆಲಸ ಮಾಡಿದವು ಇರ್ತಾವಲ್ಲ, ನೈಟ್ ಶಿಫ್ಟಲ್ಲಿ ಕೆಲಸ ಮಾಡಿದಂಥವ್ರು ಇದನ್ನು ಡಿಪೋಗೆ ತೆಗೆದುಕೊಂಡು ಹೋಗ್ಬಿಡ್ಬೇಕಲ್ಲ, ಸೊ ಆ ಬಸ್ಸು ಸಹಜವಾಗಿ ಸುಮ್ಮನೆ ಖಾಲಿ ಹೋಗೋ ಬದಲು ಜನರನ್ನ ಕರ್ಕೊಂಡು ಹೋಗ್ಬೋದಲ್ಲ ಅಂತ ಓಡಾಡಿದೆ. ಹಾಗಾಗಿ ಏಳು ಗಂಟೆ ತನಕ ಅಲ್ಲೋ ಎಲ್ಲೋ ಬಸ್ ಕಾಣಿಸ್ತಾ ಇದ್ರು ಗಂಟೆ ಎಂಟಾಗ್ತಾ ಇದ್ದ ಹಾಗೇನೆ ಬಸ್ಗಳ ಓಡಾಟ ಅನ್ನೋದು ತೀರಾ ಅಂದರೆ ತೀರಾ ಕಡಿಮೆ ಆಗ್ತಾ ಇದೆ. ಒಂದು ಕಡೆಯಲ್ಲಿ ಸರ್ಕಾರ ಮನವಿ ಮಾಡ್ಕೊಳ್ತು, ಸರ್ಕಾರ ಸಂಧಾನ ಮಾಡ್ಕೊಳ್ತು, ಸಂಧಾನ ಮಾತುಕತೆಯನ್ನ ಮಾಡಿದ್ರೂ ಕೂಡ ವಿಫಲ ಆಯಿತು. ಇನ್ನೊಂದು ಕಡೆಯಲ್ಲಿ ಕೋರ್ಟ್ ಬೇರೆ ಹೇಳಿದೆ, ಸೂಚನೆಯನ್ನು ಕೊಟ್ಟಿದೆ ಬಂದ್ ಮಾಡಬೇಡಿ ಅಂತ. ಆದ್ರೂ ಯಾವುದನ್ನು ಕೇಳೋದಕ್ಕೆ B M T C, K S R T C ನೌಕರರು ರೆಡಿ ಇಲ್ಲ. ನಮಗೆ ಅನ್ಯಾಯ ಆಗ್ತಾ ಇದೆ, ಬಹು ವರ್ಷಗಳ ಬೇಡಿಕೆ, ಯಾವುದೇ ಸರ್ಕಾರ ಬಂದಾಗ್ಲೂ ನಾವು ಕೇಳ್ಕೊಂಡು ಕೂತ್ಕೊಂಡಿರ್ತೀವಿ, ಮುಷ್ಕರ ಮಾಡಬೇಡಿ, ದಯವಿಟ್ಟು ಕೈ ಬಿಟ್ಬಿಡಿ ಅಂತ ಹೇಳಿದಾಗ ಗೌರವ ಕೊಟ್ಟು ಬೆಲೆ ಕೊಟ್ಟು ಮಾತು ಕೇಳಿ ನಾವು ಸ್ಟ್ರೈಕ್ ಮಾಡದೆ ಇದ್ದಿದ್ದು ಕೂಡ ಇದೆ. ಆದರೆ ಪ್ರತಿ ಸಲವೂ ಈ ರೀತಿ ಆಗತ್ತೆ. ಒಂದು ಸಂಧಾನ ಅಂತ ಮಾಡ್ತಾರೆ, ಆದರೆ ನಮಗೆ ನಾವು ಬೇಡುವಂಥ ನಾವು ಕೇಳುವಂಥ ಬೇಡಿಕೆಗಳು ಏನಿದೆ ಅದು ಯಾವುದೂ ಈಡೇರಲ್ಲ ಅನ್ನೋದನ್ನು ಅವ್ರು ಹೇಳ್ತಾ ಇರೋದು. ಹಾಗಾಗಿ ಈ ಬಾರಿ ಏನೇ ಆದ್ರೂ ಕೂಡ ನಾವು ಹೋರಾಟವನ್ನು ಮಾಡಿಯೇ ತೀರ್ತೀವಿ, ನಾವು ಕೇಳಿರುವಂಥ ಬೇಡಿಕೆಗಳು ಈಡೇರಲೇಬೇಕು ಅಂತ ಅವರು ಷರತ್ತನ್ನು ಹಾಕಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲವು ನೌಕರರು ಒಂದು ಭಯ ಅಂತೂ ಇದ್ದೇ ಇರುತ್ತೆ, ಅಯ್ಯೋ ಎಸ್ಮಾ ಜಾರಿ ಮಾಡ್ತಾ ಇದ್ದಾರೆ, ಸರ್ಕಾರದವರೇ ಬೇಡ ಅಂತ ಹೇಳಿದ್ದಾರೆ, ಕೆಲಸಕ್ಕೆ ಏನಾಗ್ಬಿಡುತ್ತೋ, ಮುಂದಿನ ಫ್ಯೂಚರ್ ಏನಾಗ್ಬಿಡುತ್ತೋ ಅಂತ. ಬಟ್ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ಹಾಗೇನೆ ಎಲ್ರೂ ಒಟ್ಟಿಗೆನೆ ನಿಂತು ಹೋರಾಟವನ್ನು ಮಾಡ್ತಾರೆ ಅಂತ ಅಂದಾಗ ಸಹಜವಾಗಿ ಸಮಸ್ಯೆಗಳಾಗಲ್ಲ ಅಂತ ಅವರು ಭಾವಿಸಿರೋದು. ಬಟ್ ಇದೆಷ್ಟು ಮಟ್ಟಿಗೆ ಎಫೆಕ್ಟಿವ್ ಆಗಿರುತ್ತೆ, ಏನು ಎತ್ತ ಅನ್ನೋದನ್ನು ನೋಡಬೇಕಾಗತ್ತೆ. ಇನ್ನೊಂದು ಕಡೆಯಲ್ಲಿ ಇವತ್ತಿನ ಬೆಳಗ್ಗೆಯಿಂದ ಚಿತ್ರಣದ ಚಿತ್ರಣವನ್ನು ನಾವು ಗಮನಿಸೋದಾದ್ರೆ ಈ ಸಾರಿಗೆ ನೌಕರರ ಮುಷ್ಕರದ ಎಫೆಕ್ಟ್ ಏನೋ ಗೊತ್ತಿಲ್ಲ, ಮೆಟ್ರೋ ನಿಲ್ದಾಣದ ಮುಂದೆ ಕ್ಯೂ ನಿಂತುಬಿಟ್ಟಿದ್ದಾರೆ ಪ್ರಯಾಣಿಕರು. ಮೆಟ್ರೋ ಆದ್ರೂ ಇರುತ್ತಲ್ಲ, ಮೆಟ್ರೋದಲ್ಲಾದ್ರೂ ಓಡೋಡ ಓಡಾಡೋಣ ಅಂತ ಎಲ್ಲ ಮೆಟ್ರೋವನ್ನ ಅವಲಂಬಿಸ್ತಾ ಇರೋದು. ಮೆಟ್ರೋ ಮುಂದೆ ಕ್ಯೂ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಈ ಹಿಂದೆ ಮೆಟ್ರೋದಲ್ಲಿ ಓಡಾಡ್ತಿದ್ದವರು ಕೂಡ ಬಸ್ಸಿಗೆ ಶಿಫ್ಟ್ ಆಗ್ಬಿಟ್ಟಿದ್ರು. ಕಾರಣ ಏನು ಅಂತಂದ್ರೆ ಮೆಟ್ರೋದವರು ಸುಲಿಗೆ ಮಾಡ್ತಾ ಇದ್ದಾರೆ, ಜಾಸ್ತಿ ದುಡ್ಡನ್ನು ತೆಗೆದುಕೊಳ್ತಾರೆ, ಬೇಡ ಬೇಡ ಮೆಟ್ರೋದಲ್ಲಿ ಓಡಾಡ್ತೀವಿ ಅಂತಂದ್ರೆ ಒಂದ್ ದಿನಕ್ಕೆ ನೂರು ರೂಪಾಯಿ ಮೇಲೆ ಇಡಬೇಕಾಗತ್ತೆ ಅಂತ. ಇವತ್ತು ಬಸ್ ಈ ರೀತಿಯಾದಂಥ ಕೈ ಕೊಟ್ಟಿರೋದ್ರಿಂದ, ಬೇಡಿಕೆಗೋಸ್ಕರ ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ಮತ್ತೆ ಇವತ್ತೊಂದಿನದ ಮಟ್ಟಿಗಾರು ಮೆಟ್ರೋದಲ್ಲಿ ಹೋಗೋಣ ಅಂತ ಮೆಟ್ರೋ ಎಲ್ಲ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಮೆಟ್ರೋ ಸ್ಟೇಷನ್.